ಮತ್ತು ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ ಈ ಡಾಂಬರ್ ರಸ್ತೆ 80 ಅಡಿ ರಸ್ತೆ ಇದು. ಮಳವಳ್ಳಿ ಟು ಕೊಳ್ಳೇಗಾಲ ನ್ಯಾಷನಲ್ ಹೈವೇಯಿಂದ 3 ಕಿಲೋಮೀಟ್ರು ಈ ಜಾಗಕ್ಕೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ 1 ಎಕರೆ ಫಾರ್ಮ್ ಹೌಸ್. ಫಾರ್ಮ್ ಹೌಸಲ್ಲಿ ಒಂದು ಹೌಸ್ ಇದೆ, ಒಂದು ಮನೆ, ಮೋಲ್ಡ್ ಮನೆ. ಓಲ್ಡ್ ಮನೆ. ಒಂದು 50 ತೆಂಗಿನ ಮರಗಳಿವೆ. 50 ತೆಂಗು, ಸುತ್ತ ಟೀಕ್ ಮರಗಳಿದೆ, ಬೋರ್ ಇದೆ. ಪ್ರತಿಯೊಂದು ಗಿಡಕ್ಕೂ ನಲ್ಲಿ ವ್ಯವಸ್ಥೆಯಲ್ಲಿ ನೀರು ಬಿಟ್ಟಿದ್ದಾರೆ ನೋಡಿ. ಸಪೋಟ, ಮಾವು, ಹಲಸು, ಬೆಟ್ಟದ ನೆಲ್ಲಿ, ಜಮ್ನೇರ್ಲೆ, ನಿಂಬೆ ಎಲ್ಲ ಥರದ ಗಿಡಗಳನ್ನು ಸಹ ನೆಟ್ಟಿದ್ದಾರೆ. ಈ ಪ್ರಾಪರ್ಟಿ ಬಂದು ಮಳವಳ್ಳಿ ತಾಲೂಕು ಸೇರಿದಂಥ ಪ್ರಾಪರ್ಟಿ. ನಿಮಗೆ ಡಾಂಬರ್ ರಸ್ತೆಗೆ ಒಂದು 150 ಅಡಿ, 200 ಅಡಿ ಸಿಗುತ್ತೆ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಚಿಕ್ಕದಾಗೆ ಫಾರಮ್ ಹೌಸ್ ಕೇಳ್ತಿದ್ದವ್ರಿಗೆ ಇದೊಂದು ಸುವರ್ಣ ಅವಕಾಶ. ಒಳ್ಳೆ ನೀರಿದೆ ಬೋರಲ್ಲಿ, ಬಾಕ್ಸ್ ಟೈಪ್ ಇದೆ ಜಾಗ. ಸುತ್ತ ಟೀಕ್ ಮರಿದೆ, ಫೆನ್ಸ್ ಆಗಿದೆ, ಬೌಂಡ್ರಿ ಎಲ್ಲ ಫಿಕ್ಸ್ ಆಗಿದೆ, ಡಾಂಬರ್ ರಸ್ತೆಗೆ ಇದೆ. 1 ಎಕರೆ. ತುಂಬ ಚೆನ್ನಾಗಿದೆ. ಯಾರು ಫಾರ್ಮ್ ಹೌಸ್ ಬೇಕು 1 ಎಕರೆ ಅಂತಂದವ್ರಿಗೆ ಒಳ್ಳೆಯ ಅವಕಾಶ ಇದೆ. ಪ್ರತಿಯೊಂದು ಗಿಡಕ್ಕೂ ಈ ಥರ ನಲ್ಲಿ ಬಿಟ್ಟಿದ್ದಾರೆ, ಪ್ರತಿಯೊಂದು ಗಿಡಕ್ಕೂ.
ಮನೇನು ಸೇರಿಸಿ ಅಂದ್ಬಿಡು.
ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಯಿಂದ 10 ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಂದ 65 ಕಿಲೋಮೀಟ್ರ್ ಆಗುತ್ತೆ.
ನೀನೇ ಕೇಳಪ್ಪ, ನಾನು
ಈ ಫಾರಮ್ ಹೌಸ್ ಯಾರು ಬೇಕು ಅನ್ನೋರು CK property ಸಂಪರ್ಕಿಸಿ. ನಮಸ್ತೆ.
ನೀನು ನಾನು ಮಂಜೂರು ಕೊಟ್ಟೆ. ನಾನೇ ಕಟ್ಬರ್ತಾನೆ ನೀನು ಎಲ್ಲಿ ಕೇಳು.